ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ನಿಮಗೆ ಜೀವನದಲ್ಲಿ ನಿಮ್ಮ ಅದೃಷ್ಟವನ್ನೇ ಬದಲಾಯಿಸುವಂಥ ಒಂದು ಇದು ಮೂಲಿಕೆ ಆಗಿರ್ಬೋದು, ಗಿಡನೂ ಆಗಿರ್ಬೋದು. ಇದು ನೀವೆಲ್ಲ ನೋಡಿರ್ತೀರ, ಎಲ್ಲರಿಗೂ ಗೊತ್ತಿರೋವಂಥ ಗಿಡ ಇದು. ಗೊತ್ತಿದ್ದು ಅದನ್ನು ಕೇರ್ಲೆಸ್ ಆಗಿ ಕೆಲವರು ಬೆಳೆಸಿರ್ತಾರೆ, ಕೆಲವರು ಅದನ್ನು ಭಾಳ ಖುಷಿಯಾಗಿ ಬೆಳೆಸಿರ್ತಾರೆ, ಒಂದು ಶೋ ಆಗಿ ಬೆಳೆಸಿರ್ತಾರೆ, ಶೋ ಆಗಿರಬೇಕು ಇದು ಅಂತ. ಆದರೆ ಶೋ ಆಗಿ ಬೆಳೆಸ್ತಾರೆ. ಕೆಲವರು ಇದ್ರ ಪ್ರಯೋಗ ಏನು ಅಂತ ತಿಳಿದಿರೋದಿಲ್ಲ. ಮನಿ ಪ್ಲಾಂಟ್ ಅಂತ ಇದ್ರ ಹೆಸರು. ಆ ಮನಿ ಪ್ಲಾಂಟ್ ಅಂದರೆ ಅದರಲ್ಲಿ ಏನರ್ಥ ಆದರೂ ಅದನ್ನು ನಾವು ತಿಳ್ಕೊಬೇಕು. ಇದರಲ್ಲಿ ಏನೋ ಒಂದು ರಹಸ್ಯ ಇದೆ ಅಂತ ನಾವು ಅದರಲ್ಲಿ ತಿಳ್ಕೊಬೇಕು. ಬೆಳೆಸೋದು ಸುಮ್ಮನೆ ಬೆಳೆಸ್ಕೊಂಡು ಬೆಳೆದಂಗೆಲ್ಲ ನಾವು ಚೆನ್ನಾಗಿ ಆಗ್ತೀವಿ ಅನ್ನೋದಲ್ಲ. ಎಷ್ಟೋ ಜನ ಬೆಳೆಸಿದ್ದಾರೆ, ಇರೋರು ಇದ್ದಂಗೆ ಇರ್ತಾರೆ. ಅವ್ರವ್ರ ಹಣೆ ಬರನ ಬದಲಾಯಿಸೋ ಅಂಥ ಅದೃಷ್ಟನ ನಾವು ಮಾಡ್ಕೋಬೇಕು. ಈ ಗಿಡದಲ್ಲಿ ಅಷ್ಟು ಒಂದು ರಹಸ್ಯ ಇದೆ. ಇದುವರೆಗೂ ನಿಮ್ಗೆ ಯಾರೂ ತಿಳಿಸ್ಲಿಲ್ಲ, ಯಾರೂ ನಿಮ್ಗೆ ಹೇಳಿಲ್ಲ. ಅದನ್ನು ನಾನಿವಾಗ ನಿಮಗೆ ತಿಳಿಸ್ತಿದ್ದೀನಿ ನೋಡಿ ಪ್ರಿಯ ವೀಕ್ಷಕರೇ. ಇದರಲ್ಲಿ ಹಲವಾರು ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಆಗಿರುವಂಥ ದುರ್ಘಟನೆಗಳನ್ನು ದೂರ ಮಾಡೋವಂಥ ಒಂದು ಶಕ್ತಿ ಇದೆ ಇದರಲ್ಲಿ. ಇದು ಅಂದರೆ ಇದು ಬೆಳೀತೈತೆ, ಆದರೆ ತೊಂದರೆ ಇದೆ ಅಂದರೆ ಇದ್ದಕ್ಕಿದ್ದಂಗೆ ಒಣಗೋಗುತ್ತೆ ಇದು. ಅದರಲ್ಲಿ ನೀವು ತಿಳ್ಕೊಬೇಕು, ಇದ್ದಕ್ಕಿದ್ದಂಗೆ ಒಣಗೋಗುತ್ತೆ, ಸಮೃದ್ಧಿಯಾಗಿ ಬೆಳೆಯೋದಿಲ್ಲ. ಮತ್ತು ಇದ್ದಕ್ಕಿದ್ದಂಗೆ ಅದು ನಮಗೆ ಇಂಪ್ರೂವ್ಮೆಂಟ್ ಕಾಣೋದಿಲ್ಲ, ಆ ಥರ ಆಗೋಗ್ಬಿಡುತ್ತೆ. ಕೆಲವ್ರ ಮನೇಲಿ ಚೆನ್ನಾಗಿ ಅದು ಎಲೆ ನೋಡೋಕ್ಕೆ ಒಂದು ಆನಂದ ಹಂಗಿರುತ್ತೆ, ಅವರು ಹಂಗೆ ಇರ್ತಾರೆ, ಅಲ್ಲಿ ನೀವು ತಿಳ್ಕೊಬೇಕು. ಕೆಲವ್ರ ಮನೇಲಿ ಚೆನ್ನಾಗಿರ್ತಾರೆ, ಹಾಕಿದ್ರೂ ಕೂಡ ಅದು ಬಂದಿರೋದಿಲ್ಲ. ಆದರೆ ಅದರಲ್ಲಿ ಒಂದು ಶಕ್ತಿ, ಇವ್ರ ಮನೇಲಿ ನೆಗೆಟಿವ್ಗಳು ತುಂಬ ಇದೆ, ಇವ್ರಿಗೆ ತುಂಬ ತೊಂದರೆಗಳಿದೆ ಅನ್ನೋದು ಒಂದು ಅರ್ಥ. ಆದರೆ ನಮ್ಮ ಜನ್ಮ ಜಾತಕದಲ್ಲಿರುವಂಥ ದೋಷಗಳನ್ನ ನಿವಾರಣೆ ಮಾಡ್ಕೊಳ್ಳೋದು ಯಾವ ರೀತಿ ಅನ್ನೋದು ನಿಮಗೆ ತಿಳಿಸ್ತಿದ್ದೀನಿ. ಈಗ ನೀವು ಹೇಳ್ತಿದ್ರೆ ತುಂಬ ಬಡತನ, ಯಾವ ಕೆಲಸ ಆಗಲ್ಲ, ಯಾವ ಕಾರ್ಯ ಆಗಲ್ಲ, ಕೈ ಹಿಡ್ದಂಥ ಕಾರ್ಯಗಳು ನೆರವೇರಲ್ಲ, ನಮ್ಮ ಜೀವನ ಬದಲಾವಣೆ ಮಾಡ್ಕೋಬೇಕು ಹೆಂಗಪ್ಪ ದೇವ್ರೇ ಅಂತ ತುಂಬ ಜನ ಕಷ್ಟಪಡ್ತಿದ್ದೀರಾ, ನೊಂದುತ್ತಿದ್ದೀರಾ, ಕಂಡು ಕಂಡ ದೇವಸ್ಥಾನಕ್ಕೆ ಹೋಗ್ತಿದ್ದೀರಾ, ಕಂಡು ಕಂಡ ಪೂಜೆ ಮಾಡ್ತಿದ್ದೀರಾ, ಆದ್ರೂ ನಿಮಗೆ ಬದಲಾವಣೆ ಕಂಡಿಲ್ಲ. ಕೆಲವ್ರು ಹೇಳ್ತೀರಾ ಎಲ್ಲ ದೇವಸ್ಥಾನಗಳು ಹೋಗಿ ಬಂದ್ವಿ, ಆದರೆ ನಮಗೇನು ಫಲ ಬಂದಿಲ್ಲ ಅಂತ ನನಗೆ ಕೇಳ್ತಿದ್ದೀರ. ಆದರೆ ದೇವ್ರುಗಳೇ ನಮ್ಗೆ ಈ ದಾರಿ, ದೇವರಿಲ್ಲ ಅಂದರೆ ನಮಗೆ ಈ ರೀತಿಯಾಗಿ ನಾವು ಬದುಕೋಕ್ಕಾಗ್ತಿಲ್ಲ. ಆದರೆ ದೇವ್ರ ದಾರಿ ತೋರಿಸ್ತಾರೆ, ಅದಕ್ಕೆ ನಮಗೆ ಅದು ಮಾಡ್ಕೊಳ್ಳೋ ಶಕ್ತಿ ನಮಗಿರೋದಿಲ್ಲ, ಅದು ನಮ್ಗೆ ಅರ್ಥ ಆಗೋದಿಲ್ಲ. ನಮಗೆ ಒಂದೊಂದು ಮೂಲಿಕೆನಲ್ಲೂ ಒಂದೊಂದು ಶಕ್ತಿ ಇದೆ, ಸುಮ್ಮನೆ ಆಗಿ ಅವು ಬೆಳೆದಿಲ್ಲ. ಒಂದೊಂದು ಗಿಡದಲ್ಲಿ ಒಂದೊಂದು ಶಕ್ತಿ ಇದೆ, ಅದನ್ನು ತಿಳ್ಕೊಳ್ಳೋ ಶಕ್ತಿ ನಮಗಿಲ್ಲ. ಅದರಿಂದ ನಿಮಗೊಂದು ನಾನು ಇದನ್ನು ತೋರಿಸ್ಬೇಕು ಅಂದರೆ, ಯಾಕೆ ಅಂದರೆ ನಾನು ಒಂದು ಗಿಡದಲ್ಲಿ ಒಂದು ಸತ್ಯ ಕಂಡೆ. ನಾನು ಅದರಲ್ಲಿ ಕಂಡ ಮೇಲೆ ಇದರಲ್ಲಿ ನಾನು ನಿಮಗೆ ಇದನ್ನು ತಿಳಿಸ್ಬೇಕು. ಒಬ್ಬರ ವಿಧಿ ಹಣೆ ಬರನೇ ಬದಲಾಯಿಸ್ಬೋದು ನೋಡಿ ಇದರಲ್ಲಿಯೂ ಅಷ್ಟೇ ಇನ್ನೂ ಹಲವಾರು ಮೂಲಿಕೆಗಳಿದ್ದಾವೆ. ಅವರ ಹಣೆ ಬರನೇ ಬದಲಾಯಿಸುವಂಥ ಒಂದು ಒಂದು ಇದನ್ನು ನಾನು ಕಂಡಿದ್ದೀನಿ. ಅದರಿಂದ ನಿಮಗೆ ಆ ಒಂದು ಧೈರ್ಯದ ಮೇಲೆ ನಿಮ್ಗೆ ಇದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ನಾನು ಒಂದು ಸ್ವಲ್ಪ ಗಿಡಗಳಿಂದ ಎಷ್ಟೋ ಜನಗಳ ಕಷ್ಟನ ಬದಲಾವಣೆ ಮಾಡಿದೆ. ಅಂದು ಮುಂಚಿತವಾಗಿ ನಮ್ಮದು ನೋಡ್ಕೊಳ್ತೀನಿ, ನಮ್ಮದು ನೋಡಿ ಆದ ಮೇಲೆ ಬೇರೆಯವ್ರಿಗೆ ತಿಳಿಸ್ತೀನಿ ವಿನ ನಾನು ನೋಡೋಕ್ಕೆ ಮುಂಚಿತವಾಗಿ ಬೇರೆಯವ್ರಿಗೆ ಕೊಡೋದಿಲ್ಲ. ಅದನ್ನು ನಾನು ಇದನ್ನು ಬೇರೆ ಗಿಡಮೂಲಿಕೆ ಒಳಗೆ ನಾನು ಅದನ್ನು ನೋಡಿದ್ದೀನಿ. ಒಂದು ಅದು ಯಾವ ಗಿಡಮೂಲಿಕೆ ಅಂದರೆ ಅದು ಇದು ಬಿಲ್ಪತ್ರೆ ಮರ. ಆ ಬಿಲ್ಪತ್ರೆ ಮರದಲ್ಲಿ ನಾನು ಅದನ್ನು ಮಾಡಿದ್ದೀನಿ. ಅದು ಸಂಪೂರ್ಣವಾದಂಥ ರಿಸಲ್ಟ್ ಬಂದಿದೆ. ಅದು ಇವಾಗ ಬೇಡ, ಅದು ಭಾಳ ವಿಶೇಷವಾದಂಥ ಬಿಲ್ಪತ್ರೆ ವೃಕ್ಷ. ಅದು ಅವರ ಜಾತಕದಲ್ಲಿರೋಂಥ ದೋಷಗಳನ್ನೇ ಒಡೆದಿದೆ. ಇದು ಅದೇ ರೀತಿಯಾಗಿ ಜನ್ಮ ರಾಶಿನಲ್ಲಿ ನಮಗೆ ತುಂಬ ದರಿದ್ರತ್ವ ಬಂದು ನಮಗೆ ದುಡ್ಡು ಕಾಸೇ ಸೇರೋದಿಲ್ಲ, ಎಷ್ಟು ಬಂದರೂ ಧನ ದರಿದ್ರ ದರಿದ್ರ ಅಂತ ಇರುತ್ತೆ. ದುಡ್ಡು ಅನ್ನೋದೇ ಅವರಿಗೆ ತುಂಬ ಅಭಾವ ಬಂದ್ಬಿಟ್ಟಿರುತ್ತೆ. ಅಂಥವ್ರಿಗೆ ಈ ನಿಮ್ಮ ಜನ್ಮ ಜಾತಕದಲ್ಲಿ ನಿಮಗೆ ಶನಿ ದೋಷ ಮತ್ತು ಇಂಥ ದೋಷಗಳೆಲ್ಲ ಬಂದಾಗ, ಮಾಂದಿ ದೋಷ ಬಂದಾಗ ನಮಗೆ ದುಡ್ಡು ಕಾಸಿಗೆ ತುಂಬ ತೊಂದರೆ ಬಂದ್ಬಿಡುತ್ತೆ. ಮಾಂದಿ ಬಂತು ಅಂದ್ರೇ ನಮಗೆ ದುಡ್ಡು ಕಾಸುಗಳೇ ಸಿಗೋದಿಲ್ಲ. ಅಂತಹ ಸಮಯ ಬಂದಾಗ ನೀವೇನು ಮಾಡಬೇಕು ಅಂದರೆ ಈ ಮನಿ ಪ್ಲ್ಯಾಂಟನ್ನ ಒಂದು ತಗೊಳ್ಳಿ. ಒಂದು ಶುಕ್ರವಾರ ದಿವಸ ತಗೊಂಡು ಬಂದು ಇದನ್ನು ಏನು ಮಾಡ್ತೀರಾ, ಈ ಗಿಡನ ತಗೊಂಡು ಬಂದು ಉತ್ತರ ದಿಕ್ಕಿನಲ್ಲಿ ತಿರ್ಕೊಂಡು ನಿಮ್ಮ ಒಂದು ಗಿಡನ ಒಂದು ಬೇರಿನ ಆಕಾರ ಇರುತ್ತಲ್ಲ ಅದನ್ನು ತಗೊಂಡು ಬಂದು ನೀವು ಯಾವುದ್ರಲ್ಲಿ ಹಾಕ್ತೀರೋ ಹಾಣಿ ಮಾಡ್ಕೊಳ್ಳಿ. ಮಣ್ಣಿನಲ್ಲಿ ಹಾಕಿ, ನೀರಲ್ಲಿ ಹಾಕೋಕೆ ಹೋಗಬೇಡಿ. ಯಾಕೆಂದರೆ ನೀರಲ್ಲಿ ಹಾಕಿದ್ರೂ ಬರುತ್ತೆ, ಆದರೆ ಮಣ್ಣಿನಲ್ಲಿ ಹಾಕೋದ್ರಿಂದ ನಿಮ್ಮ ಕೆಲಸ ಮಾಡೋದಕ್ಕೆ ಈಸಿ ಆಗುತ್ತೆ. ಇದನ್ನು ಮಣ್ಣನ್ನೆಲ್ಲ ಹಾಕಿ ಇದನ್ನು ನೀವು ಒಂದು ಪಾಟಲ್ಲೋ ಒಂದು ಯಂತ್ರಲ್ಲೋ ಹಾಕಿಡಿ. ಹಾಕಿಬಿಟ್ಟು ಇಡುವಾಗ ಈ ಬಳ್ಳಿ ಇರ್ತೈತಲ್ಲ, ಈ ಬಳ್ಳಿನ ನೀವೇನು ಮಾಡ್ತೀರಾ ಅಂದರೆ ಆ ಬಳ್ಳಿಗೆ ಒಂದು 2-3 ಗೇಣು ಮೇಲಕ್ಕೆ ನೀವು ಬೇರು ಕೆಳಗಿದ್ದು ಇರುತ್ತೆ ಕಡ್ಡಿ, ಅದರಿಂದ 3 ಇಂಚು 3-4 ಇಂಚು ಮೇಲಕ್ಕೆ ನೀವೇನು ಮಾಡ್ತೀರಾ, ನಿಮ್ಮ ಜಾತಕ, ನಿಮ್ಮ ಡೇಟು, ನಿಮ್ಮ ಹುಟ್ಟಿದ ದಿನ, ನೀವು ನಿಮ್ಮ ತಾಯಿ ಹೆಸರು, ನಿಮ್ಮ ಹೆಸರು ಬರೆದುಬಿಟ್ಟು ಅದರಲ್ಲಿ ಒಂದು ಪೇಪರಲ್ಲಿ ಬರೀರಿ, ಇಲ್ಲಾಂದರೆ ಒಂದು ರೇಕ್ ತಗೊಳ್ರಿ. ಒಂದು ರೇಕ್ನಲ್ಲಿ ತಗೊಂಡು ಒಂದು ಪಂಚಲೋಗದ ರೇಕನ್ನು ತಗೊಂಡು ಅದರಲ್ಲಿ ಬರೀರಿ. ಯಾಕೆಂದರೆ ಅದು ಅಳಿಸೋದಿಲ್ಲ, ಅದು ಹಂಗೆ ಜೀವಮಾನವಾಗಿ ಇರುತ್ತದು. ಅದರಲ್ಲಿ ನೀವು ತೆಗೆದು ಬರೆದಾದ ನಂತರ ಮತ್ತೆ ನೀವು ಒಂದು ಲಕ್ಷ್ಮಿ ಹೆಸರು ಬರೀರಿ. ಒಂದು ಲಕ್ಷ್ಮಿನ ಮಂತ್ರ ಹೇಳಿ. ಏನು ಮಂತ್ರ ದೊಡ್ಡದಾಗಿ ಬರೆಯೋಕ್ಕಾಗಲ್ಲ. ಓಂ ಶ್ರೀ ಮಹಾಲಕ್ಷ್ಮಿ ಮಮ ವಶ್ಯಂ ಅಂತ ಹೇಳಬೇಕು ಅಷ್ಟೇ. ಓಂ ಶ್ರೀ ಮಹಾಲಕ್ಷ್ಮಿ, ನಿಮ್ಮ ಹೆಸರು ಕೆಳಗೆ ಓಂ ಶ್ರೀ ಮಹಾಲಕ್ಷ್ಮಿ ಮಮ ವಶ್ಯಂ ಅಂತ ಹೇಳಬೇಕು. ಮುಂಚಿತವಾಗಿ ಲಕ್ಷ್ಮಿ ಹೆಸರು ಬರೀರಿ. ಆಮೇಲೆ ಓಂ ಶ್ರೀ ಮಹಾಲಕ್ಷ್ಮಿ ಮಮ ವಶ್ಯಂ ಅಂತ ನಿಮ್ಮ ಹೆಸರು ಬರೀರಿ. ಬರೆದಾದ ನಂತರ ನೀವು ಅದನ್ನು ಒಂದು ಚೆನ್ನಾಗಿ ಸುತ್ತಬಿಟ್ಟು ಈ ರೇಖನ ಆಕಾರ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ದಾರ ಸುತ್ತಬಿಟ್ಟು ಅರಿಶಿನ ಕುಂಕುಮ ಇಟ್ಟೆಲ್ಲ ಪೂಜೆ ಮಾಡಿ ನನ್ನ ಜಾತಕದಲ್ಲಿರೋ ದೋಷ ನಿವಾರಣೆ ಆಗಬೇಕು ಇವತ್ತಿಗೆ ಅಂದ್ಬಿಟ್ಟು ನೀವು ಒಂದು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅದಕ್ಕೆ ಪೂಜೆ ಮಾಡಿ ಆ ಗಿಡದ ರೇಖೆಗೆ ಇದು ನೀವು ಪಾಠ ಇದು ನೀವು ಮನಿ ಪ್ಲಾಂಟ್ ಹಾಕ್ತಿರಲ್ಲ, ಮೇಲೆ ಭೂಮಿ ಒಳಗಿರೋದಕ್ಕಿಂತ ಮೇಲೆ 4 ಇಂಚು ಮೇಲಕ್ಕಿರಬೇಕು ಅಂತ ಅದಕ್ಕೆ ಕಟ್ಟಿಬಿಟ್ಟು ನೀವು ಅದನ್ನು ಭೂಮಿನಲ್ಲಿ ಗಿಡ ಹಾಕಬೇಕು. ಮಣ್ಣಿನಲ್ಲಿ ಪಾಟ್ ಹಾಕಿ ಮನಿ ಪ್ಲಾಂಟ್ ಹಾಕಬೇಕು. ಅದ್ರ ಮೇಲೆ ಅದು ಇರಬೇಕು, ಒಳಗೆ ಹೋಗಬಾರ್ದು. ಅದು ಸ್ವಲ್ಪ ಒಳಗೆ ಅಂದರೆ ಭೂಮಿನಲ್ಲಿ ಅದು ಇರಬೇಕು, ಅಂದರೆ ಮೇಲಿರಬಾರ್ದು, ಅದು ಭೂಮಿನಲ್ಲೇ ಸೇರ್ಕೋಬೇಕು. ನೀವು ಹಾಕೋದನ್ನು ಹಾಕ್ಬಿಟ್ಟು ಅದನ್ನು ಭೂಮಿನಲ್ಲಿ ಮಣ್ಣು ಹಾಕಿ, ಮಣ್ಣನ್ನು ಯಾವ್ದು ಹಾಕಬೇಕು ಅಂದರೆ ಮುಂಚೆ ಶಾಸ್ತ್ರಕ್ಕೋಸ್ಕರ ನೀವೇನು ಮಾಡಬೇಕು, ಶಿವನ ದೇವಸ್ಥಾನದಲ್ಲಿರೋ ಸ್ವಲ್ಪ ಮಣ್ಣು, ದುರ್ಗಾ ದೇವಸ್ಥಾನದಲ್ಲಿ ಇರೋ ಒಂದು ಸ್ವಲ್ಪ ಮಣ್ಣು, ಮತ್ತು ನಾರಾಯಣನ ದೇವಸ್ಥಾನದಲ್ಲಿ ಸ್ವಲ್ಪ ಮಣ್ಣು, ಇಲ್ಲ ಗಣೇಶನ ದೇವಸ್ಥಾನದಲ್ಲೂ ಸ್ವಲ್ಪ ಮಣ್ಣು, 3 ದೇವಸ್ಥಾನದ ಕಡೆಯಿಂದ ಸ್ವಲ್ಪ ಏನೋ ಒಂದು ಚೂರು ಚೂರು ತಗೊಂಡು ಬಂದು ಆ ಪಾಟಲ್ಲಿ ಹಾಕ್ಬಿಟ್ಟು ನೀವು ಅದನ್ನು ಮಣ್ಣು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹೋಗಬೇಕು. ಆಗ್ತಾ ಇದ್ದಂಗೆ ಆ ಬಳ್ಳಿ ಹೆಂಗೆ ಬೆಳೀತೈತೋ ಆ ನಿಮ್ಮ ಬಳ್ಳಿನಲ್ಲಿ ನಿಮ್ಮ ದೋಷಗಳೆಲ್ಲ ಕಿತ್ತು ಹಾಕ್ಕೊಂಡು ಬಂದಂಗೆ ಅಲ್ಲೊಂದೊಂದು ಮತ್ತೆ ಒಂದೇ ಅದರ ಕೌಲು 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 ಹೊಡ್ಕೊಂಡು ಬರ್ತಾ ಇರುತ್ತೆ. ನಿಮ್ಮ ಜಾತಕನ ಅದನ್ನು ಇರೋ ದೋಷಗಳನ್ನ ದೂರ ಮಾಡಿ ಮಾಡಿ ನಿಮಗೆ ಅದು ಬೆಳ್ಕೊಂಡು ಬರುತ್ತೆ. ಆಗ ನಿಮಗೆ ಯಾವ ರೀತಿಯಾಗಿದ್ದಂಥ ಇಂಪ್ರೂವ್ಮೆಂಟ್ಗಳು ಕಾಣ್ತವೆ ಅನ್ನೋದು ನಿಮ್ಗೆ ಅರಿವಾಗುತ್ತೆ. ನಿಮ್ಮ ಜಾತಕ ದೋಷ ನಿವಾರಣೆ ಮಾಡ್ಕೊಳ್ಳೋವಂಥ ಒಂದು ಮನಿ ಪ್ಲಾಂಟ್ ಗಿಡ. ಇದರಲ್ಲಿ ಇನ್ನೂ ಹಲವಾರು ಇದೆ, ಯಾರಿಗೂ ತಿಳಿದಿಲ್ಲ ಈ ರಾಶಿಯ ನಾನು ನಿಮಗೆ ತಿಳಿಸ್ತಿದ್ದೀನಿ. ಯಾಕೆಂದರೆ ನಾನು ಹಲವಾರು ತಂತ್ರಗಳು ಮಾಡಿದ್ದೀನಿ. ಆ ತಂತ್ರದಲ್ಲಿ ಇದೊಂದು ತಂತ್ರ, ಇನ್ನೂ ಹಲವಾರು ಮೂಲಿಕೆಗಳಿದ್ದಾವೆ. ಅಂಥವ್ರಿಗೆಲ್ಲ ಈ ಮೂಲಿಕೆಗಳಿಂದನೇ ಅವರ ದರಿದ್ರನ ದೂರ ಮಾಡೋದಕ್ಕೆ ಒಂದೊಂದೇ ಪ್ಲಾಂಟ್ಗೆ ನಿಮಗೆ ನಾನು ತಿಳಿಸ್ಕೊಂಬರ್ತೀನಿ. ಒಂದೊಂದು ಮೂಲಿಕೆಯಲ್ಲಿ ಒಂದೊಂದು ಶಕ್ತಿ ಇದೆ, ಅದ್ರಗಳೆಲ್ಲ ನಿಮಗೆ ನಾನು ತಿಳಿಸ್ತೀನಿ. ಇದು ಮಾಡಿ ನೋಡಿ, ಇದರಲ್ಲಿ ಏನು ನಿಮಗೆ ನಿಮ್ಮ ಅನುಭವ ಆಗುತ್ತೆ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇನ್ನೂ ಹಲವಾರು ಪ್ರಶ್ನೆಗಳು ನಿಮಗೆ ನಾನು ತಿಳಿಸ್ತೀನಿ. ನಿಮ್ಮ ದರಿದ್ರತೆ, ನಿಮ್ಮ ಬಡತನ, ನಿಮಗೆ ಏನೇನಿದೆಯೋ ಅದೆಲ್ಲ ದೂರ ಮಾಡೋಕ್ಕೆ ನಾನು ಒಂದೊಂದಾಗಿ ತಿಳಿಸ್ತೀನಿ. ಪ್ರಿಯ ವೀಕ್ಷಕರೇ, ಈ ರೀತಿಯಾಗಿ ಮಾಡ್ಕೊಳ್ಳಿ. ಇನ್ನೂ ಹಲವಾರು ನಿಮಗೆ ಮುಂದೆ ತಿಳಿಸಿ ಅನ್ನೋದಾದರೆ ನಾನು ಕಮೆಂಟಲ್ಲಿ ಕೇಳ್ತಾ ಇರಿ, ನಾನು ನಿಮ್ಗೆ ಹೇಳ್ತೀನಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.